ಕೆಲಸದವ್ರು ಎಲ್ಲಿದ್ದಾರೆ ಅವರೆಲ್ಲ?
ಅವರಲ್ಲಿ ಪೇಟೆಲ್ ಇದೆ.
ಎಲ್ಲಿ?
ಪೇಟೆಲ್ ಇದೆ.
ಎಷ್ಟು ಜನ ಕೆಲಸದವ್ರು ಇದ್ರು?
ಎರಡು ಜನ ಗಂಡಸಿದ್ರು. ಆಮೇಲೆ ಗಣೇ ಗಣೇಶ ಇದ್ದ, ಗಣೇಶನ ಫ್ರೆಂಡ್ ಇದ್ದ, ನಾನಿದ್ದೆ. ಎರಡು ಜನ ಹೆಣ್ಣಾಳು.
ಹೆಣ್ಣಾಳು. ಟೋಟಲ್ ಎಷ್ಟು? ಆರು ಎಂಟು ಜನ.
ಹೆಣ್ಣಾಳ ಮೇಲ್ಗಡೆ ಇದ್ರು, ಅವ್ರು ಕೆಳಗಡೆ ಇದ್ರು.
ಇಲ್ಲಿ ನೋಡಿದವ್ರು ಎಲ್ಲಿಂದ ಬಂದಿದ್ದವನು? ಏ, ಒಂದ್ ನಿಮಿಷ ತಾಳ್ರಪ್ಪ.
ಸುಮ್ಮನೆ ಸ್ವಲ್ಪ.
ಒಂದ್ ನಿಮಿಷ ತಾಳ್ರಪ್ಪ.
ಯಾರು ಮಾತಾಡ್ಬಿಡ್ರಿ, ನಮ್ಮ ಹುಡುಗರು ಯಾರು ಮಾತಾಡ್ಬಿಡ್ರಿ.
ಏ, ಅದು ಅವ್ರವ್ರ ತೋಟ ಬಿಡ್ರು, ಅದೆಲ್ಲ ಮಾತಾಡಬಾರ್ದು ನೀವು. ಒಂದ್ ನಿಮಿಷ.
ಆಯ್ತು ಸರ್, ಆಯ್ತು ಸರ್. ಸರ್ ತಡಿ ತಡಿ, ನಮ್ಮ ಹುಡುಗರು ಯಾರು ಮಾತಾಡ್ಬೇಡ್ರಿ ಸಾಹೇಬ್ರ, ಅಲ್ಲಿ ಮಾಡ್ತಾ ಇದ್ದಾರೆ ಸರ್. ನೀವು ಅಷ್ಟೇ ಹೆದರ್ಸಾಗೆಲ್ಲ ಹೋಗ್ಬೇಡಿ, ಸುಮ್ಮನೆ ಇರ್ತೀನಿ.
ಏ, ಒಂದ್ ಎರಡು ನಿಮಿಷ ಒಂದ್ ಎರಡು ನಿಮಿಷ ಸುಮ್ಮನೆ ಮಾರ್ಯ.
ಆಯ್ತು ಸರ್,
ರಾಘು, ಹಾಂ, ಸುಮ್ಮನೆ.
ಆಯ್ತು ಸರ್.
ಹ್ಮ್ ಯಾವ ಆ ಕಡೆಯಿಂದ ಬಂದಿರೋದು ಮಗ ಇಲ್ಲಿ ನಿಮ್ ಗಣೇಶ ಎಲ್ಲಿದ್ದಾನೆ?
ಅಲ್ಲಲ್ಲ, ಆಗ್ಲಿ, ಇವ್ರು ನಮಗೆ ಹೆದರ್ಸೋದು ಬೇಡ.
ಪೇಟೆ ಹೋದ, ಈಗ ಹೋದ.
ಯಾವಾಗ ಕರೀರಿ. ಎಲ್ಲಿದ್ದಾನೆ ಕಾರಲ್ಲ?
ಅದೇ ಹಾಸ್ಪಿಟ್ಲಿಗೆ ನಾವೇ ಕರ್ಕೊಂಡು ಕರ್ಕೊಂಡು
ಏ ಸುಮ್ಮನೆ ಯಾಕೆ? ಆಯ್ತು ಸರ್.
ಯಾರಾದ್ರೂ ನಿಮ್ ಜೊತೆಲಿ ಕರ್ಕೊಂಡು ಹೋದ್ರ? ನೀವು ಅಷ್ಟೇ ಹೋದ್ರ?
ನಾನು, ಗಣೇಶ ಮತ್ತು ದೇವೇಂದ್ರ ಅಂತ ಗಣೇಶನ ಫ್ರೆಂಡು.
ನಿಮ್ ಕೆಲಸದವ್ರು ಯಾರಾದ್ರೂ ಜೊತೆಲಿ ಇದ್ರ?
ಹಾಂ, ಅದೇ ಮಹೇಂದ್ರ ಅಂತ ದೇವೇಂದ್ರ ಅಲ್ಲ, ಇಲ್ಲಿ ದೇವೇಂದ್ರ ಮತ್ತು ಗಣೇಶ ನೀವು ಕೊನೆಗಾರ ಹುಡುಗರು ಎತ್ತಿದ್ರ ಮೇಲೆ ಇಲ್ಲಿ ಮಲ್ಸ್ಕೊಂಬಂದು
ಎತ್ತದವ್ರು ಯಾರು ಮೇಲ್ಗಡೆ? ಕೆಲ್ಸಕ್ಕೆ ಬೇಡ ಅಂದ್ರೆ ಮತ್ತೆ ಇಲ್ಲಿ ಒಳಗಡೆ ಯಾಕೆ ಬಂದವನು? ಒಂದ್ ನಿಮಿಷ ತಾಳ್ರಪ್ಪ, ನಾನು ಮಾತಾಡ್ಸಿಲ್ವೇನ್ರ?
ಕೇಳ್ತಾ ಓಡಾಡ್ತಾರೆ ಸರ್ ಇಲ್ಲಿ.
ಒಂಚೂರು ತಾಳಿ, ಕುತ್ಕೊಂಡ್ಬಿಡಿ, ತಾಳಿ ಒಂಚೂರು.
ಹಾಂ
ಜೀವ ಇಲ್ಲ ಅವನು ತಿಳಿಸ್ತಿಲ್ಲ. ಆಗೋದು ಆಗೋಗಿದೆ ಎಲ್ಲದೂ. ಈಗ ಈಗ ಇಲ್ಲಿ ಕೆಲಸ ಕೆಲಸ ಮಾಡಿದ್ರ ಮಾಡಿಲ್ಲ ಬಂದು
ಹಾಂ, ಕೆಲಸಕ್ಕೆ ಒಬ್ಬ ನಾಳೆಯಿಂದ ಬರ್ತೀನಿ ಅಂತ ಸರ್.
ಕನ್ಫ್ಯೂಷನ್ ಮಾಡ್ಕೋಬೇಡಿ.
ಈಗ ಮಾಡಲ್ಲ ಸರ್.
ಮಾಡ್ಲಿಲ್ಲ ಮತ್ತೆ ಇಲ್ಲಿವರೆಗೆ ಯಾಕೆ ಬಂದಿದ್ದ? ಏ, ಒಂದ್ ನಿಮಿಷ.
ಹಾಂ,
ಏ
ಆಮೇಲೆ ಆಮೇಲೆ
ನೋಡು, ಎಂತವ್ರಿಗೆ
ಎರಡೂವರೆಗೆ ಕೆಲಸಕ್ಕೆ ಊಟ ಕೂತಾಗ ಫೋನ್ ಮಾಡ್ಯಾನ ಹೆಂಡತಿಗೆ, ಮುಗೀತಾ ಬಂತು, ನಾ ಊಟ ಆಯ್ತು ಬರ್ತೀನಿ ಅಂತ ಕೇಳೇನೆ.
ಊಟ ಆಯ್ತು, ನಿಂದು ಊಟ ಆಯ್ತು ಅಂತ ಕೇಳಿದ ನಾನು.
ತಾಳ್ರಿ ಒಂದ್ ನಿಮಿಷ.
ಆ ಬುಟ್ಟಿ ಅಚ್ಚಿ ಗಿಚ್ಚಿ ಎಲ್ಲ ಇದೆ.
ಎಲ್ಲಿದೆ ಅವ್ರು? ರಾಘು, ರಾಘವ
ಸರ್ ಬೆಳಗ್ಗೆ ಬಂದ, ಬೆಳಗ್ಗೆ ಬಂದ ಹೇಳ್ತೀನಿ ಹೇಳ್ತೀನಿ ಕರೆಕ್ಟ್ ಹೇಳ್ತೀನಿ ಸರ್.
ವಾಪಸ್ ಇಲ್ಲಿಗೆ ಯಾಕೆ ಬಂದ? ಇಲ್ಲಿ ಯಾಕೆ ಬಿದ್ದ ಅಂತ?
ಬೆಳಗ್ಗೆ ಬಂದ, ಕೆಲಸ ಮಾಡೋದು, ಮಧ್ಯಾಹ್ನ ಊಟಕ್ಕೆ ಹೋಗ್ಬಂದು ಊಟಕ್ಕೆ ಹೋಗ್ಬಂದು ಬೆಳಗ್ಗೆ ಹತ್ತುವರೆಗೆ ಏನೋ ಬಂದರು.
ಎಷ್ಟೊತ್ತಿಗೆ?
ಹತ್ತುವರೆಗೆ ಬಂದು ಬೈಕ್ ತಗೊಂಡು ಬಂದೆ ನಾನು, ಅವನದೇ ಬೈಕ್ ತಂದೆ ನಾನು. ಒಳಗಡೆ ಇಟ್ಟಿದ್ದ ಬೈಕ್ ತೆಂಗಿನ ಮರದ ಹತ್ರ. ಆಮೇಲೆ ಬಂದವನು ಕೆಲಸ ಮಾಡ್ತೀನಿ ಅಂತ ಮಾಡ್ದ. ಮಧ್ಯಾಹ್ನ ಊಟಕ್ಕೆ ಹೋಗ್ಬರ್ತೀನಿ ಅಂತ ಹೋದರು ಎಣ್ಣೆ ಹಾಕೊಂಡ್ಬಂದು ಹಿಂಗೆ ತೂಗಾಡ್ಕೊಂಡ್ಬಿಡ್ದ. ಅಣ್ಣ ನೀನು ಎಣ್ಣೆ ಹಾಕೊಂಡ್ಬಂದೆ, ನೀನು ಹೋಗೋಣ ದಯವಿಟ್ಟು, ಬೇಡ ನಾಳೆ ಇದ್ರ ಬೇಕಾದ್ರೆ ಹೇಳ್ತೀನಿ, ಎಣ್ಣೆ ಹಾಕೊಂಡೆಲ್ಲ ಕೆಲಸಕ್ಕೆಲ್ಲ ಬರ್ಬೇಡಮ್ಮ, ಇಲ್ಲ ಕೊನೆ ಬಿದ್ದಿಗಿದ್ದು ಸಮಸ್ಯೆ ಮಾಡ್ಬೇಡ ನಮಗೆ ಅಂದೆ.
ಯಾರು ನೀವೇ ಹೇಳಿ ಕಳ್ಸಿದ್ದ?
ನಾವೇ ಹೇಳಿ ಕಳ್ಸಿದ್ವಿ. ಹೇಳಿ ಕಳ್ಸಿದ್ರೆ ಹೋದ್ನೆಲ್ಲ ನೋಡೋ ಮಾರ್ಯ ಅಂತ ಹೇಳಿ ಓ ಬರೋ ಇಲ್ಲಿ ಇಲ್ಲೇ ಬಂದವನು ಅಲ್ಲಿ ಬಿದ್ದೇನೆ.
ಬಿದ್ದಿರೋದು ನೋಡಿ ನೀವು ಬಂದಿರೋದಾ ಅಥವಾ ಸುಮ್ಮನೆ ನೋಡಕ್ ಬಂದಿರೋದಾ ನೀವು?
ಅವು ಎಲ್ಲೋದ ನೋಡ್ರೋ ಮಾರ್ಯ, ಹೋದ್ನ ಇಲ್ಲ ನೋಡ್ರೋ ಮಾರ್ಯ ಅಂದೆ. ಅವಾಗ ಇಲ್ಲಿ ಬಂದಿರೋದು, ಇಲ್ಲಿ ನೋಡೋದು ತೋಡಿಯಲ್ಲಿ ಬಿದ್ದೇನೆ.
ಅಲ್ಲ ಜಗಣ, ಈಗ ಇಷ್ಟು ಮೊದಲೇ ಕೆಲಸಕ್ಕೆ ಇವತ್ತು ಬಂದಿಲ್ಲ ಅಂತ ಹೇಳಿ.
ಹಾ, ಮತ್ತೆ ಈ ಕೆಲ್ಸಕ್ಕೆ ಬಂದೇನಂತ ಹೆಂಗ್ ವಾದ ಮಾಡ್ತಿದ್ದೀರಿ?
ಅಲ್ಲ ಅಲ್ಲ ಅಲ್ಲ, ಕೇಳೋರು ಕೇಳೋ, ಕೆಲಸಕ್ಕೆ ಬೆಳಗ್ಗೆ ಬಂದನಿಗೆ
ನೀವು ಮಾತಾಡಬಾರ್ದು. ಈಗ ಇರೋದು ನಿಜಾಂಶ ಕೇಳ್ತಾ ಇದ್ದೀವಿ, ಮಾತಾಡಬಾರ್ದು ಎಲ್ಲ.
ಕರೆಕ್ಟಾಗಿ ಹೇಳ್ರಿ.
ಅಲ್ಲ ಅಲ್ಲ ಜಗಣ,
ಹೇಳ್ಬಿದ್ರಂತೆ ಅವರು ಎನ್ಕ್ವೈರಿ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡ್ಬೇಡಿ.
ಮಾಡೋ ಕೆಲಸಗಳನ್ನ ಹಾಳು ಮಾಡ್ಬೇಡ್ರಿ, ಯಾಕೆ ಸಾಯ್ತೀರೋ ಮಾರ್ರೆ ನೀವೆಲ್ಲ? ಸುಮ್ನಿರಲೇ ಸುನೀತಾಗ ಎರಡೂವರೆಗೆ.